ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ನ ಇತಿಹಾಸದ ಪುಟಗಳಿಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಫ್ರೆಂಚ್ ನರ್ತಕಿ ಮಾತ ಹರಿಯ ದುರಂತ ಕಥೆ ಇದು. ಯಾರವಳು mata hari? ನೋವಲ್ಲಿಯೇ ಹುಟ್ಟಿ ನೋವಿನಲ್ಲಿಯೇ ಬೆಳೆದು ಪ್ರಸಿದ್ಧ ಫ್ರೆಂಚ್ ನೃತ್ಯ ಕಲಾವಿದೆಯಾಗಿ ಕೊನೆಗೆ ಗೂಢಚಾರದ ಆರೋಪ ಹೊತ್ತು ಫ್ರೆಂಚ್ ಆರ್ಮಿಯವರ ಗುಂಡಿಗೆ ಬಲಿಯಾದ ನತದೃಷ್ಟಿಯ ಕಥೆ ಇದು. ಬನ್ನಿ ಪ್ರಿಯ ವೀಕ್ಷಕರೇ, ನತದೃಷ್ಟ ಫ್ರೆಂಚ್ ನರ್ತಕಿ ಮಾತ ಹರಿಯ ಕಥೆಯ ಎರಡನೇ ಭಾಗಕ್ಕೆ ಹೋಗೋಣ. ಕಾಲ ಮತ್ತೊಮ್ಮೆ ಮಾತಾ ಹರಿಯ ಪಾಲಿಗೆ ಕ್ರೂರವಾಗಿತ್ತು. ಅದಾಗಲೇ ದೇಶ ದೇಶಗಳ ನಡುವಿನ ರಾಜಕೀಯ ಬಿಕ್ಕಟ್ಟಿನ ಕಾರಣದಿಂದ ಮಹಾಯುದ್ಧವೊಂದು ಆರಂಭವಾಗಿತ್ತು. ಹೌದು, ವಿಶ್ವದ ಮೊದಲ ಯುದ್ಧ ಆಗ ಆರಂಭವಾಗಿತ್ತು. ಜರ್ಮನ್ ಮತ್ತು ಮಿತ್ರ ದೇಶಗಳು ಹಾಗೂ ಬ್ರಿಟಿಷ್ ಸಾಮ್ರಾಜ್ಯ, ರಷ್ಯಾ, ಫ್ರಾನ್ಸ್ ಮುಂತಾದ ದೇಶಗಳು ಒಬ್ಬರಿಗೆ ಒಬ್ಬರು ಶತ್ರುಗಳಾಗಿ ಹೋರಾಡಲಾರಂಭಿಸಿದ್ದರು. ಯುದ್ಧ ಕಾಲದಲ್ಲಿ ಕಲೆಗೆ ಎಲ್ಲಿಯ ಬೆಲೆ? ಯುದ್ಧದಲ್ಲಿ ನೇರವಾಗಿ ಸೈನಿಕರು ಸಾಯುವುದು ಒಂದೆಡೆಯಾದರೆ, ಯುದ್ಧದ ಪ್ರದೇಶಗಳಲ್ಲಿ ಆಯುಧಗಳಿಂದ ಸಾಯುವವರು ಮತ್ತೊಂದೆಡೆ. ಯುದ್ಧ ಮತ್ತು ಕ್ಷಾಮ ಹಾಗೂ ಪ್ರವಾಹಗಳಿಂದ ಪರೋಕ್ಷವಾಗಿ ಅದೆಷ್ಟೋ ಜನರ ಬದುಕು ಸರ್ವನಾಶವಾಗುತ್ತದೆ. mata hari ತಾನು ಕಲಿತ ಡ್ಯಾನ್ಸ್ ಜೊತೆ ಸುಂದರವಾದ ಒಂದು ಬದುಕನ್ನು ಕಟ್ಟಿಕೊಳ್ಳುತ್ತಿರುವಾಗಲೇ ಮಹಾಯುದ್ಧ ಅವಳ ಪಾಲಿಗೆ ಮತ್ತೊಮ್ಮೆ ಬೆಂಕಿ ಇಟ್ಟಿತ್ತು. ಮೊದಲ ಮಹಾಯುದ್ಧದ ಘೋರ ಪರಿಣಾಮವಾಗಿ ಡ್ಯಾನ್ಸ್ ಬಾರ್ಗಳು ಮುಚ್ಚತೊಡಗಿದ್ದವು. ಡ್ಯಾನ್ಸ್ ಪ್ರೋಗ್ರಾಂಗಳು ತೀವ್ರ ಯುದ್ಧದ ಪರಿಣಾಮವಾಗಿ ಸ್ಥಗಿತವಾಗಿದ್ದವು. ಮಾತಾಹರಿಗೆ ಮತ್ತೆ ಹಣದ ಸಂಕಷ್ಟ ಎದುರಾಗತೊಡಗಿತ್ತು. ಊಟ ಮಾಡಬೇಕೆಂದರೆ, ಮಗಳನ್ನು ಸಾಕಬೇಕೆಂದರೆ ಏನಾದರೂ ಒಂದು ಮಾಡಲೇಬೇಕಾಗಿತ್ತು. ಬದುಕಿನ ಪರಿಸ್ಥಿತಿಯಲ್ಲಿ ಸಿಲುಕಿ ಅಸಹಾಯಕಳಾಗಿದ್ದ ಸುಂದರಿಯೊಬ್ಬಳ ಸೌಂದರ್ಯ ಹೇಗೆ ದುರುಪಯೋಗ ಆಗಬೇಕಿತ್ತೋ ಹಾಗೆಯೇ ಆಯಿತು. ಹೌದು, mata hari ಅಕ್ಷರಶಃ ವೇಶ್ಯೆಯಾಗಿ ಹೋದಳು. ಮೊದಲೇ ಸ್ನೇಹ ಬೆಳೆಸಿದ್ದ ಫ್ರಾನ್ಸ್, ಜರ್ಮನಿ, ರಷ್ಯಾದ ಸೈನಿಕರ ತೋಳತೆಕ್ಕೆಯಲ್ಲಿ ಅವಳು ನಲುಗಿದಳು. ಬದುಕಿನ ಅನಿವಾರ್ಯತೆಗೆ ವೇಶ್ಯೆಯಾದರೂ ರಷ್ಯಾದ ಪೈಲಟ್ ಕ್ಯಾಪ್ಟನ್ ವಾಡಿಮ್ ವಾಸ್ಲೋನನ್ನು ಅತಿಯಾಗಿ ಪ್ರೀತಿಸಿದಳು ಅವಳು. ಪ್ರೀತಿ ಕೇವಲ ದೈಹಿಕ ಮತ್ತು ಹಣದ ಆಸೆಗೆ ಹುಟ್ಟುವುದಲ್ಲ. ಎಲ್ಲ ಆಮಿಷಗಳನ್ನು ಮೀರಿರುವುದು ಪ್ರೀತಿ. ನೊಂದ ಬೆಂದ ಬದುಕಿನಲ್ಲಿ ಮಾಸ್ಲೋ ತಂಪನ್ನೆರೆಯುವುದಕ್ಕಾಗಿ ಬಂದಿದ್ದನೆಂದು ಅವಳು ಭಾವಿಸಿದ್ದಳು. ಆದರೆ ಅದೆಲ್ಲ ಭ್ರಮೆಯಾಗಿತ್ತು.
ಬದುಕಿನಲ್ಲಿ ಪ್ರೀತಿಯನ್ನೇ ಕಾಣದ ಅವಳು ಒಂದಷ್ಟು ಪ್ರೀತಿಗಾಗಿ ಹಂಬಲಿಸಿದ್ದಳು. ಯುದ್ಧದಲ್ಲಿ ಕಣ್ಣು ಕಳೆದುಕೊಂಡ ಮಾಸ್ಲೋನನ್ನು ಆರೈಕೆ ಮಾಡಿದ್ದಳು. ಮಗುವಿನಂತೆ ಆರೈಕೆ ಮಾಡಿದ್ದಳು. ಯುದ್ಧ ಕಾಲದಲ್ಲಿ ಸ್ವಾರ್ಥವೇ ತುಂಬಿದ್ದ ಜನರ ನಡುವೆ ಅವಳು ಪ್ರೀತಿಗಾಗಿ ಹಂಬಲಿಸಿದ್ದಳು. ಅವಳ ನಿರೀಕ್ಷೆಗಳೆಲ್ಲವೂ ಹುಸಿಯಾಗಿತ್ತು. mata hari ಪ್ರೀತಿಯ ಸುಂದರ ಕನಸುಗಳಲ್ಲಿ ಬದುಕುತ್ತಿರುವಾಗಲೇ 1917ನೇ ಇಸವಿಯ ಫೆಬ್ರವರಿ 13ನೇ ತಾರೀಕಿನಂದು ಪ್ಯಾರಿಸ್ನ ಹೋಟೆಲ್ ಎಲಿಸಿ ಪ್ಯಾಲೇಸ್ನಲ್ಲಿ ಫ್ರೆಂಚ್ ಆರ್ಮಿಯವರು ಮಾತಾಹರಿಯನ್ನು ಬಂಧಿಸಿದರು. ಫ್ರೆಂಚ್ ಆರ್ಮಿಯವರು ಮಾತಾಹರಿಯನ್ನು ಡಬಲ್ ಏಜೆಂಟ್ ಎಂದು ಮತ್ತು 50,000 ಸೈನಿಕರ ಸಾವಿಗೆ ಕಾರಣಳೆಂದು ಆರೋಪಿಸಿದ್ದರು. ಮುಂದೇನಾಯಿತು? ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.